Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬೇಕೇ ಬೇಕು. ಆಧಾರ್ ಜೋಡಣೆ ಮಾಡುವ ಮುಖಾಂತರ ರೈತರ ಸಬ್ಸಿಡಿಯನ್ನು ಲಪಟಾಯಿಸಲು ಮುಂದಾಗಿರುವ ಇಂಧನ ಮಂತ್ರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಇಂಧನ ಮಂತ್ರಿಗೆ ಹೇಳಿ ಧಿಕ್ಕಾರ. ರೈತರ ಟಿಸಿಗಳ ಖರ್ಚು ವೆಚ್ಚಗಳನ್ನು ರೈತರಿಗೆ ಭರಿಸುವಂತೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೊಸದಾಗಿ ಟಿಸಿ ಪಡೆಯಲು 70-80 ಸಾವಿರ ಪಡೆಯುತ್ತಿರುವ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ಕಾರ್ಪೊರೇಟ್ ಕಂಪನಿಗಳ ಬೂಟು ನಕ್ಕುವ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮಾಹಿತಿ ನೀಡದ ಆಧಾರ್ ಜೋಡಣೆ ಮಾಡಲು ಮುಂದಾದ ಬೆಸ್ಕಾಂ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಬ್ಸಿಡಿಯನ್ನು ಕೋತ ಮಾಡಲು ಮುಂದಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಜೀವನ ಜೊತೆ ಚೆಲ್ಲಾಟವಾಡುತ್ತಿರುವ ಬೆಸ್ಕಾಂ ಇಲಾಖೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ ಮಾಡುವ ಆದೇಶವನ್ನು ವಾಪಸ್ ಪಡೆಯಲೇಬೇಕು. ಹೊಸ ಟಿಸಿಗೆ ಹಣವನ್ನು ಪೀಕುತ್ತಿರುವ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತರ ಜೊತೆ ಚೆಲ್ಲಾಟವಾಡುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ ಮಾಡಲು ಮುಂದಾಗಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ರೈತರು ಕೃಷಿ ಪಂಪ್ಸೆಟ್ಗಳಿಗೆ ಸಬ್ಸಿಡಿ ಪಡೆಯಬೇಕಾದರೆ ಕಡ್ಡಾಯವಾಗಿ ಆಧಾರ್ ಲಿಂಕ್ ಮಾಡಬೇಕೆಂದೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರನ್ನು ಯಾಮಾರಿಸಿ ಈ ಒಂದು ಕೃಷಿ ಇದು ಈ ಒಂದು ವಿದ್ಯುತ್ತನ್ನು ಖಾಸಗೀಕರಣ ಮಾಡುವ ಮುಖಾಂತರ ಅದಾನಿ ಅಂಬಾನಿ ಕೈಗೆ ಕೊಟ್ಟು, ಇವಾಗ ಏನ್ ನಾವು ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಮಾತ್ರ ನಮ್ಗೆ ಮಾತನ್ನ ಕರೆಗಳು ಹೋಗ್ತವೆ. ಅದೇ ರೀತಿ ನಾವು ರೀಚಾರ್ಜ್ ಮಾಡಿದ್ರೆ ಮಾತ್ರ ಬೋರ್ವೆಲ್ಗಳ ಒಂದು ಕೃಷಿ ಪಂಪ್ಸೆಟ್ಗಳನ್ನು ಚಾಲನೆ ಮಾಡುವ ಮಟ್ಟಕ್ಕೆ ಸರ್ಕಾರ ನಡೆದುಕೊಳ್ತದೆ. ಮತ್ತೊಂದು ಕಡೆ ರೈತರು ಹೊಸದಾಗಿ ಏನು ಬೋರ್ವೆಲ್ಗಳನ್ನು ಕೊರೆಸಿದಾಗ ಅದಕ್ಕೆ ಅಗತ್ಯ ಇರುವಂತಹ ವಿದ್ಯುತ್ ಸಂಪರ್ಕ ಮಾಡಬೇಕಾದ್ರೆ ಒಂದು ಟಿಸಿಗೆ ಸುಮಾರು ಅಂದ್ರೆ 70ರಿಂದ 80 ಸಾವಿರ ಖರ್ಚು ಬರ್ತದೆ. ಮತ್ತಿತರ ಎಲ್ಲಾ ಕಂಬ ಅದು ಇದು ಸೇರಿ ಎಲ್ಲಾ ಸಾಮಗ್ರಿಗಳ ಒಟ್ಟಾರೆಯಾಗಿ 3ರಿಂದ 3.5 ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಅದನ್ನು ಮಾತ್ರ ಅವ್ರು ಯಾವುದೇ ಗಣನೆ ತಗೊಂತಾ ಇಲ್ಲ. ಆದ್ರೆ ಶ್ರೀಮಂತರು ಸಹ ಸಬ್ಸಿಡಿ ಪಡೀತಾ ಇದ್ದಾರೆ, ಎಲ್ಲರೂ ಪಡೀತಾ ಇದ್ದಾರೆ ರೈತರ ಹೆಸರಿನಲ್ಲಿ ಅಂತೇಳಿ ರೈತರನ್ನು ಯಾಮಾರಿಸಿ ಈ ಒಂದು ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವ ಮುಖಾಂತರ ಇಡೀ ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡಿ ರೈತರು 8 HP ಇಂದ 10 HP ಮಾತ್ರ ಉಪಯೋಗಿಸಬೇಕು. ಅದ್ರ ಮೇಲೆ ನಾವು ಉಪಯೋಗಿಸಿದ್ರೆ ಅವರು ಮೊಬೈಲ್ ರೀಚಾರ್ಜ್ ಮಾಡ್ತಕ್ಕಂಥ ರೀಚಾರ್ಜ್ ಮಾಡುವ ಒಂದು ಹುನ್ನಾರ ಜೊತೆಗೆ ಈ ವಿದ್ಯುತ್ ಅನ್ನು ಖಾಸಗೀಕರಣ ಮಾಡಿ ಇಡೀ ಕೃಷಿ ಕ್ಷೇತ್ರ ಮತ್ತು ರೈತರ ಜೊತೆ ಚೆಲ್ಲಾಟವಾಡುವ ಈ ಒಂದು ನಿರ್ಧಾರವನ್ನು ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ಕೃಷಿ ಪಂಪ್ ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವ ಆದೇಶವನ್ನು ವಾಪಸ್ ಪಡಿಬೇಕು. ಮತ್ತೆ ಈ ಹೊಸದಾಗಿ ಕೊಡಿಸುವ ಕೃಷಿ ಬೋರ್ವೆಲ್ಗಳಿಗೆ ಸಂಬಂಧಪಟ್ಟಂತೆ ಏನು ಅಕ್ರಮ ಸಕ್ರಮದಲ್ಲಿ ಸರ್ಕಾರವೇ ಉಚಿತವಾಗಿ ವಿದ್ಯುತ್ ಸಂಪರ್ಕವನ್ನು ನೀಡಬೇಕು. ಮತ್ತು ಈ ಒಂದು ವಿದ್ಯುತ್ ಕಾಮಗಾರಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾಮಗಾರಿ ಸ್ಥಳೀಯ ಗುತ್ತಿಗೆದಾರರಿಗೆ ಈ ಒಂದು ಗುತ್ತಿಗೆಯನ್ನು ನೀಡಬೇಕು. ಆದ್ರೆ ಬೇರೆ ಎಲ್ಲೋ ಮಾಡಿದ್ರೆ ಬೆಂಗಳೂರು ಹೆಡ್ ಆಫೀಸಲ್ಲಿ ಮಾಡ್ಬಿಟ್ಟು ಕಲಬುರಗಿ ಅಂತೆ ಬೆಳಗಾಂ ಅಂತೆ ಎಲ್ಲೋ ಒಂದ್ ಹತ್ರ ಮಾಡ್ಬಿಟ್ಟು ಅವನು ಈ ಕಡೆ ಬಂದು ಅಕ್ರಮ ಮತ್ತು ಕಳಪೆ ಒಂದು ಕಾಮಗಾರಿಗಳಿಗೆ ಕುಮ್ಮಕ್ ನೀಡ್ತಾರೆ. ಇವತ್ತೇನು ವೈರ್ ಏನ್ ಎಳಿತಾ ಇದ್ದಾರೆ ಇದನ್ನ ಅದು ಸಂಪೂರ್ಣವಾಗಿ ಕಳಪೆ ಆಗಿದೆ. ಆ ಕಾರ್ಮಿಕರು ಓಡಾಡುವಂತ ಈ ಟ್ಯಾಕ್ಟ್ರಿಗಳಿಗೆ FCಗಳು ಇಲ್ಲ, ಇನ್ಶೂರೆನ್ಸ್ಗಳು ಏನೂ ಇಲ್ಲ. ಆ ಕಾರ್ಮಿಕರ ಜೊತೆ ಚೆಲ್ಲಾಟವಾಡ್ತಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮತ್ತೆ ರೈತರನ್ನು ರಕ್ಷಣೆ ಮಾಡುವಂತೆ ಇವತ್ತು ರೈತ ಸಂಘದಿಂದ ಬೆಸ್ಕಾಂ ಇಲಾಖೆ ಮುಂದೆ ಮೋಟರ್ಗಳು ಪಂಪುಗಳ ಸಮೇತ ಹೋರಾಟ ಮಾಡಿ ನಮ್ಮ ಹಕ್ಕೊತ್ತಾಯಗಳನ್ನು ಮಾನ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ರಮೇಶ್ ಸಾಹೇಬರ ಮುಖಾಂತರ ಮಾನ್ಯ ಇಂಧನ ಮಂತ್ರಿಗೆ ತಿಳಿಸಿದ್ದೀವಿ. ಈ ಒಂದು ರೈತರ ಬೇಡಿಕೆಗಳನ್ನು ಈಡೇರಿಸದೆ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸಿದ್ದೇ ಆದ್ರೆ ಪಂಪು ಮೋಟಾರ್ಗಳ ಸಮೇತ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಮುಖಾಂತರ ರೈತರ ಒಂದು ಎರಡನೇ ಮುಖ ಇಂಧನ ಸಚಿವರು ತೋರಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದಾರೆ.
ಮಾಡಿರ್ಬೇಕು ಅಂತ ಗೌರ್ಮೆಂಟ್ ಆದೇಶ ಮಾಡಿದ್ದಾರೆ. ಅದಕ್ಕೋಸ್ಕರ ಆಧಾರ್ ಲಿಂಕ್ ಕೊಡ್ತಾ ಇದ್ದೀವಿ. ಇನ್ಮೇಲೆ ಅಕ್ರಮ ಸಕ್ರಮ ಅಂತ ನಾರಾಯಣಗೌಡರು ಹೇಳಿದ್ದಾರೆ, ಅದನ್ನು ಮೇಲಧಿಕಾರಿ ಗಮನಕ್ಕೆ ತರ್ತೀನಿ. ಮತ್ತೆ ಇಲ್ಲಿ ಲೋಕಲ್ ಗುತ್ತಿಗೆದಾರರಿಗೂ ಕೆಲಸ ಕೊಡ್ಬೇಕಂತ ಹೇಳಿದ್ದಾರೆ, ಅದನ್ನು ಸಹ ನಾನು ಮೇಲಧಿಕಾರಿ ಗಮನಕ್ಕೆ ತಂದು ಆದಷ್ಟು ಸ್ಥಳೀಯ ಗುತ್ತಿಗೆದಾರರಿಗೆ ಎಲ್ಲ ಕೆಲಸಗಳನ್ನು ಸಿಗೋ ತರ ಮಾಡ್ಕೊಡ್ಬೇಕಂತ ನಾನು ಮೇಲಧಿಕಾರಿ
ಟ್ರ್ಯಾಕ್ಟರ್ಗಳು, ವೆಹಿಕಲ್.
ವೆಹಿಕಲ್ ಅಷ್ಟೇ. ಆ ಥರ ವೆಹಿಕಲ್ ಅಲ್ಲಿ ಹೋಗ್ದಿದ್ರೆ ನಾವು ಗಮನಕ್ಕೆ ಬಂದಿಲ್ಲ, ಯಾರು ಹೇಳಿಲ್ಲ. ಈಗ ನಾನು ನೋಡ್ಬಿಟ್ಟು ಅವನಿಗೆ ಇನ್ಶೂರೆನ್ಸ್ ಇರ್ತಕ್ಕಂಥ ವೆಹಿಕಲ್ನೇ ತಗೊಂಡು ಹೋಗೋದಕ್ಕೆ ನಾನು ಈ
ನಂಬರ್ ಇರಲ್ಲ, ಒಂದು ಕಂಪ್ಲೇಂಟ್ ಕೊಡಿ, ಇಲ್ಲ RTO ಕೊಡಿ, ಇಲ್ಲ ಪೊಲೀಸ್.
ಯಾರು ಹೇಳಿಲ್ಲ, ನಾನು ಈಗ ತರ್ಸ್ಕೊಂಡು ಮಾತಾಡ್ತೀನಿ.
ದಯವಿಟ್ಟು ಅದು ಇದು ಮಾಡಿ. ಅವನು ಏನ್ ಕಂಬಿ ಎಳಿತಾ ಇದ್ದಾನ, ಇವಾಗ ವೈರ್ ಎಳಿತಾನೆ, ವೈರ್ ಎಷ್ಟು ಲೈನ್ ಹೋಗಿರ್ತದ, ಎಷ್ಟು ಕಂಬಿ ಸಿಕ್ಕೈತ, ನಿಮ್ಗೆ ಇದು ತಗೋಬೇಕು.
ಆಯ್ತು, ಅದನ್ನು
ಅವ್ನು ಎತ್ಕೊಂಡು ಹೋಗ್ಬಿಟ್ಟು ಚಿಕ್ಕಬಳ್ಳಾಪುರ ಮಾರಾಕ್ತಾನ ಕಂಬಿಗಳೆಲ್ಲ. ಇಲ್ಲ, ಚಿಕ್ಕಬಳ್ಳಾಪುರ ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಅಂತ ಕೊಟ್ಟಿರೋದು ವೈರ್ಗಳು, ವೈರ್ ಎಳ್ದಿರೋದು.
ಇಲ್ಲ, ಕೋಲಾರ ಇರ್ಬೇಕು. ಇಲ್ಲಿ ನಮ್ಮ ಮುಳಬಾಗಿಲು ಕೊಪ್ಪಳದವ್ರು
ಆಗಿರೋದು ಒಬ್ಬನಿಗೆ. ಅವನೇನ್ ಮಾಡ್ತಾನೆ ಅಂದ್ರೆ.